ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ನೀವೇನಾದರೂ ತಿರುಪತಿ ತಿಮ್ಮಪ್ಪನ ಒಂದು ದರ್ಶನಕ್ಕೆ ಹೊರಡ್ತಾ ಇದ್ದರೆ, ಸೊ ಅಂಥ ಭಕ್ತಾದಿಗಳಿಗೆ ಒಂದು ಗುಡ್ ನ್ಯೂಸ್ ಆಗಿದೆ ಸ್ನೇಹಿತರೆ. ಸೊ ಏನಪ್ಪ ಅಂತಂದರೆ, ವರ್ಷಕ್ಕೆ ಒಂದು ಸಾರಿ, ಸೊ ವರ್ಷಕ್ಕೆ ಒಂದು ಸಾರಿ 10 ದಿನಗಳವರೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ತಿಮ್ಮಪ್ಪನನ್ನು ಹತ್ತಿರದಿಂದ ನೋಡುವ ಒಂದು ಅವಕಾಶವನ್ನು TTD ಮಾಡಿಕೊಡುತ್ತೆ ಸ್ನೇಹಿತರೆ. ಸೊ ಆ ಒಂದು 10 ದಿನಗಳ ಕಾರ್ಯಕ್ರಮ ಯಾವುದಪ್ಪ ಅಂತಂದರೆ ವೈಕುಂಠ ಏಕಾದಶಿ. ಸೊ ವೈಕುಂಠ ಏಕಾದಶಿಯ ನಿಮಿತ್ತವಾಗಿ ನಿಮಗೆ ತಿಮ್ಮಪ್ಪನನ್ನು ಹತ್ತಿರದಿಂದ ನೋಡುವ ಒಂದು ಕಾರ್ಯಕ್ರಮ ಮಾಡಿಕೊಡ್ತಾರೆ ಸ್ನೇಹಿತರೆ. ಸೊ ಈ ಒಂದು ವೈಕುಂಠ ಏಕಾದಶಿ ನಿಮಿತ್ತವಾಗಿ ನೀವು ಹತ್ತಿರದಿಂದ ನೋಡುವ ಒಂದು ಸುವರ್ಣ ಅವಕಾಶ ಈಗ ಬಂದಿದೆ ಸ್ನೇಹಿತರೆ. ಸೊ ಯಾವಾಗ ಮತ್ತು TTD ಅವರು ಒಂದು ವಿಶೇಷವಾದಂಥ ವೈಕುಂಠ ಏಕಾದಶಿ ನಿಮಿತ್ತವಾಗಿ ಬರುವಂಥ ಭಕ್ತಾದಿಗಳಿಗೆ ವಿಶೇಷವಾದಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಆ ಒಂದು ವಿಶೇಷವಾದ ಸೂಚನೆ ಮತ್ತು ವೈಕುಂಠ ಏಕಾದಶಿ ಯಾವಾಗ ನಡೆಯುತ್ತೆ ಅನ್ನೋದನ್ನ ಇವಾಗ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ವೈಕುಂಠ ಏಕಾದಶಿ ಸ್ನೇಹಿತರೆ, ವೈಕುಂಠ ಏಕಾದಶಿ ಒಂದು ಕಾರ್ಯಕ್ರಮ ಭಾಳ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಇದು ತಿರುಪತಿ ತಿಮ್ಮಪ್ಪನ ಒಂದು ಆರಾಧಿಸುವ ಪೂಜೆ ಒಂಥರ ವಿಶೇಷವಾದಂಥ ಒಂದು ಪೂಜೆ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಪೂಜೆ 10 ದಿನಗಳವರೆಗೆ ನಡೆಯುತ್ತೆ ಸ್ನೇಹಿತರೆ. ಅಂದರೆ ಇದು 2025 ಜನವರಿ ಒಂದು 10ರಿಂದ 19ನೇ ತಾರೀಕಿನವರೆಗೆ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ ಸ್ನೇಹಿತರೆ. ಇದು ಅಂದರೆ ಈ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಯಾವುದೇ ರೀತಿ VVIP ticket, VIP ticket, ಗಣ್ಯ ವ್ಯಕ್ತಿಗಳು ಯಾರೇ ಇರಲಿ ಸ್ನೇಹಿತರೆ, ಸೊ ಯಾರೆಲ್ಲ ಇರ್ತಿಲ್ಲ, ಸೊ ಅಂಥವರ ಒಂದು ದರ್ಶನಕ್ಕೆ ರದ್ದನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಸೂಚನೆ ಹೇಳಬೇಕಪ್ಪ ಅಂದರೆ ಅಂಥವರ ಒಂದು ದರ್ಶನ ಸಹಿತ ರದ್ದನ್ನು ಮಾಡಿದ್ದಾರೆ. ಮತ್ತು ಸಾಮಾನ್ಯವಾಗಿ ಭಕ್ತಾದಿಗಳು ತಿಮ್ಮಪ್ಪನ ದರ್ಶನವನ್ನು ತೆಗೆದುಕೊಳ್ಳಲು ಬರುವಂಥ ಭಕ್ತಾದಿಗಳು ಕಂಪಲ್ಸರಿ ಈ ಒಂದು ಜನವರಿ 10ನೇ ತಾರೀಕಿನಿಂದ 19ನೇ ತಾರೀಕಿನ ಒಳಗಡೆ ಸೊ ಕಂಪಲ್ಸರಿ ಬರುವಂಥ ಭಕ್ತಾದಿಗಳು ಒಂದು ಟಿಕೆಟನ್ನು ನೀವು ತೊಗೊಂಡಿರ್ಬೇಕು, ಇಲ್ಲಪ್ಪ ಅಂದರೆ ನೀವು ಟೋಕನರ ತೊಗೊಂಡಿರ್ಬೇಕು ಸ್ನೇಹಿತರೆ. ಸೊ ಇವು ಒಂದು ಟೋಕನರ ಇರಬೇಕು, ಇಲ್ಲಪ್ಪ ಅಂದರೆ ಒಂದು ಸ್ಪೆಷಲ್ ಎಂಟ್ರಿ ಒಂದು ಟಿಕೆಟರ ಇರಬೇಕು ಸ್ನೇಹಿತರೆ. ಸೊ ಅಂದಾಗ ನಿಮಗೆ ಈ ಒಂದು ವೈಕುಂಠ ಏಕಾದಶಿಯ ದ್ವಾರದ ಮುಖಾಂತರ ನಿಮಗೆ ತಿಮ್ಮಪ್ಪನನ್ನು ಹತ್ತಿರದಿಂದ ಒಂದು ನೋಡುವ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ಸ್ನೇಹಿತರೆ. ಸೊ ಅಂತ ಹೇಳಿ ಈ ಒಂದು TTD ವಿಶೇಷವಾದಂಥ ಸೂಚನೆಯನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಮತ್ತು ಈ ಒಂದು ಸಾಮಾನ್ಯವಾಗಿ ನೀವು ಜನರು ಈಗ ಕ್ಯಾಶುವಲ್ ಆಗಿ ಒಂದು ತಿಮ್ಮಪ್ಪನ ಒಂದು ದರ್ಶನಕ್ಕೆ ಹೋಗಿರ್ತೀರ, ದೇವಸ್ಥಾನಕ್ಕೆ ಹೋಗಿರ್ತೀರ. ಸೊ ಹೋಗಿ ಇವಾಗ ನೀವು ಸರ್ವ ದರ್ಶನ ಒಳಗೆ ನೀವು ಹೋಗಿ ಪಾಳೆ ಹಚ್ಚಿ ನೀವು ತಿಮ್ಮಪ್ಪನನ್ನು ಸಾಮಾನ್ಯ ದಿನಗಳಲ್ಲಿ ನೀವು ದರ್ಶನವನ್ನು ಮಾಡ್ಕೊಂಡು ಬರ್ತೀರಾ ಸ್ನೇಹಿತರೆ. ಸೊ ಆದರೆ ಇವಾಗ ಜನವರಿ 10ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ನಿಮಗೆ ಫ್ರೀಯಾಗಿ ಯಾವುದೇ ರೀತಿ ನಿಮಗೆ ಸಾಮಾನ್ಯ ದರ್ಶನ ಇರುವುದಿಲ್ಲ. ಸೊ ಅಲ್ಲಿ TTD ಅವರು ತಿಳಿಸಿರುವ ಪ್ರಕಾರ ನಿಮಗೆ ಟೋಕನ್ನರ ಇರಬೇಕು ಒಂದು, ಇಲ್ಲಪ್ಪ ಅಂದರೆ ನಿಮಗೆ ಒಂದು ಸ್ಪೆಷಲ್ ಎಂಟ್ರಿಯ ಒಂದು ಟಿಕೆಟರ ಇರಬೇಕು. ಇದರಲ್ಲಿ ಮತ್ತೆ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ VIP ಎಲ್ಲ ಒಂದು ಗಣ್ಯ ವ್ಯಕ್ತಿಗಳ ದರ್ಶನ ಸಹಿತ ರದ್ದನ್ನು ಮಾಡಿದ್ದಾರೆ ಸ್ನೇಹಿತರೆ. ಸೊ 10 ದಿನಗಳವರೆಗೆ ಸ್ಪೆಷಲ್ ಎಂಟ್ರಿ ಒಂದೇ ಓನ್ಲಿ ಮತ್ತು ಇಲ್ಲಾಂದರೆ ಟೋಕನ್. ಸೊ ಇವೆರಡು ಇದ್ದರೆ ಮಾತ್ರ ನಿಮಗೆ ವೈಕುಂಠ ದ್ವಾರದ ಮುಖಾಂತರ ನಿಮ್ಮ ತಿಮ್ಮಪ್ಪನ ಒಂದು ದರ್ಶನಕ್ಕೆ ಬಿಡ್ತಾರೆ ಸ್ನೇಹಿತರೆ. ಮತ್ತು ನಿಮಗೆ ತಿಳಿಸ್ಬೇಕಪ್ಪ ಅಂತಂದರೆ, ಈ ಒಂದು ದರ್ಶನದ ಸಂದರ್ಭದಲ್ಲಿ ಒಂದು ಜನದಟ್ಟಣೆ ಒಂದು ಆಗದೇ ಇರಲಿ. ಸೊ ವೈಕುಂಠ ಏಕಾದಶಿ ಅಂದರೆ ತಿಮ್ಮಪ್ಪನನ್ನು ಹತ್ತಿರದಿಂದ ನೋಡಲು ಎಲ್ಲರಿಗೂ ಒಂದು ಆಸೆ ಇರುತ್ತೆ ಅಲ್ಲ. ಸೊ ಈ ಒಂದು ಆಸೆ ಸಂದರ್ಭದಲ್ಲಿ ಹೆಚ್ಚಿನ ಜನಸಂಖ್ಯೆ, ಹೆಚ್ಚಿನ ಒಂದು ಭಕ್ತಾದಿಗಳು ಸೊ ಬರ್ಬೋದು, ಬರ್ತಾರೆ ಅಂಥೇಳಿ ಈ ಒಂದು ರೂಲ್ಸನ್ನು TTD ತಂದಿದೆ ಸ್ನೇಹಿತರೆ. ಸೊ ಈ ರೀತಿ ಒಂದು TTD ಅವರು ತಿಳಿಸಿರುವ ಮಾಹಿತಿಯಾಗಿದೆ. ಮತ್ತು ನಿಮ್ಗೆ ಹೇಳ್ಬೇಕಂತಂದರೆ, ಇವಾಗ ಜನವರಿ ತಿಂಗಳ ಒಂದು ಸ್ಪೆಷಲ್ ಎಂಟ್ರಿಯ ಕೋಟ ಈಗಾಗಲೇ ರಿಲೀಸ್ ಮಾಡಿದ್ದಾರೆ. ಸೊ ಆದರೆ ಈಗ 10ನೇ ತಾರೀಕಿನಿಂದ 19ನೇ ತಾರೀಕಿನ ದಿನ ಈ ಒಂದು 10 ದಿನಗಳ ಕೋಟ ಇನ್ನೂ ರಿಲೀಸ್ ಮಾಡಿಲ್ಲ. ಸೊ ಯಾವಾಗ ರಿಲೀಸ್ ಮಾಡ್ತಾರ ಅನ್ನೋದು ಇನ್ನೂ TTD ಅವರು ತಿಳಿಸಿಲ್ಲ, TTD ಅವರು ಇನ್ನೂ ತಿಳಿಸಿಲ್ಲ ಸ್ನೇಹಿತರೆ. ಅಕಸ್ಮಾತಾಗಿ ಈ ಒಂದು 10 ದಿನಗಳ ಕೋಟಾನ ರಿಲೀಸ್ ಮಾಡೋ ಡೇಟಾ ಅನ್ನೋದು ತಿಳಿಸಿದ್ರೆ ನಾನು ಇನ್ನೊಂದು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಸೊ ಈ ರೀತಿ TTD ಅವರು ತಿಳಿಸಿರುವಂಥ ಒಂದು ಮುಖ್ಯವಾದ ಸೂಚನೆ ಮತ್ತು ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ವೈಕುಂಠ ದ್ವಾರದ ದರ್ಶನಕ್ಕೆ ಹೊರಡುವ ಭಕ್ತಾದಿಗಳು ಇದ್ದೀರಾ, ಸೊ ಅಂಥವರೆಲ್ಲ ಈ ಒಂದು ಗಮನವನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಸೊ ದರ್ಶನಕ್ಕೆ ಹೊರಡಬೇಕು ಸ್ನೇಹಿತರೆ. ಅಂದರೆ 10 ದಿನಗಳವರೆಗೆ ನಿಮಗೆ ಟಿಕೆಟು ಮತ್ತು ಟೋಕನ್ ಇರಲಿಲ್ಲಪ್ಪ ಅಂದರೆ ದರ್ಶನವನ್ನು ಮಾಡೋಕ್ಕೆ ಅವಕಾಶ ಇರುವುದಿಲ್ಲ. ಸೊ ಹೊರಗಡೆಯಿಂದ ನೀವು ತಿಮ್ಮಪ್ಪನನ್ನು ಕೈ ಮುಗಿದು ಬರ್ಬೋದು ಸ್ನೇಹಿತರೆ. ಸೊ ಈ ರೀತಿ ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಿದೆ ಸ್ನೇಹಿತರೆ. ಸೊ ಯಾರಿಗೆಲ್ಲ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂಥವ್ರು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.